Hey guys, welcome back to my YouTube channel. Hope so ನೀವೆಲ್ಲರೂ ಚೆನ್ನಾಗಿದ್ದೀರಾ. ಆ್ಯಂಡ್ ಇದು ನನ್ನ ಆ್ಯನಿವರ್ಸರಿಯ ವ್ಲಾಗ್ ಆಗಿರುತ್ತೆ. ಆ್ಯಂಡ್ ತುಂಬ ದಿನ ಆಯಿತು ನಾನು ವ್ಲಾಗ್ ಅಪ್ಲೋಡ್ ಮಾಡಿ. ಸ್ವಲ್ಪ ಬ್ಯುಸಿ ಇರೋದಕ್ಕೆ ವ್ಲಾಗ್ ಎಡಿಟ್ ಮಾಡೋಕ್ಕಾಗ್ತಿಲ್ಲ ನನಗೆ. ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇತ್ತು ಅಂತ ನಾನು ನಿಮಗೆ ಹೇಳಿದ್ದೆ, ಅದರಿಂದ. ಆ್ಯಂಡ್ ಸ್ವಲ್ಪ ಬ್ಯುಸಿ ಇರೋದಕ್ಕೆ ಲೈಕ್ ಮನೆ ನೋಡ್ತಿದ್ದೀವಿ ನಾವು ಶಿಫ್ಟ್ ಆಗೋದಕ್ಕೆ. ಇವಾಗ ಇರೋದು ನಾವು ಮಮ್ಮಿ ಮನೆ ಅಲ್ವಾ, ಸೊ ಅಲ್ಲಿಂದ ನಾವು ಬೇರೆ ಸೆಪ್ರೇಟಾಗಿ ಹೋಗಬೇಕು. ಯಾಕಂದರೆ ನನ್ನ ಮಗಗೆ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ, ಆಲ್ರೆಡಿ ಸ್ಟಾರ್ಟ್ ಆಗಿದೆ, 2-3 ಡೇಸ್ ಆಯಿತು ಸ್ಟಾರ್ಟ್ ಆಗಿ. ಸೊ ಇಲ್ಲಿಂದ ಸ್ವಲ್ಪ ದೂರ ಆಗುತ್ತೆ ಅವನಿಗೆ ಸ್ಕೂಲ್ಗೆ ಹೋಗೋದಕ್ಕೆಲ್ಲನೂ. ಅವನಿನ್ನ ಚಿಕ್ಕವನು, ಸೊ ಅಷ್ಟು ದೂರ ಎಲ್ಲ ಟ್ರಾವೆಲ್ ಮಾಡೋಕ್ಕಾಗೋದಿಲ್ಲ. ಆ್ಯಂಡ್ ಸ್ಕೂಲ್ ಇರೋದು ಬಂದು MG road ಹತ್ರ, ನಾವಿರೋದು ಹೆಬ್ಬಾಳ್ ಹತ್ರ, RT Nagar ಹತ್ರ. ಸೊ ಅದಕ್ಕೆ ನಾವು ಬೆಟರ್ ಶಿಫ್ಟ್ ಆದರೆ ಒಳ್ಳೆಯದು. ಆ್ಯಂಡ್ ನನ್ನ ಹಸ್ಬೆಂಡ್ ಆಫೀಸ್ ಕೂಡ ಅಲ್ಲೇ ಇರೋದು, ASC centre MG road ಹತ್ರನೇ. ಸೊ ಶಿಫ್ಟ್ ಆಗಿಬಿಟ್ರೆ ಅವ್ರಿಗೂ ಹತ್ರ ಆಗುತ್ತೆ, ಮತ್ತು ನನ್ನ ಮಗ ಸ್ಕೂಲಿಗೂ ಹತ್ರ ಆಗುತ್ತೆ ಅಂತ ನಾವು ಪ್ಲ್ಯಾನ್ ಮಾಡಿ ಮನೆ ನೋಡ್ತಿದ್ದೀವಿ. ಆ್ಯಂಡ್ ಆ ಕಡೆ ನಮಗೆ ಆ್ಯಕ್ಚುಲಿ ಲಿಟ್ರಲಿ ಮನೆಯೇ ಸಿಗ್ತಿಲ್ಲ. ಆ್ಯಂಡ್ ಒಂದು ಮನೆ ಕನ್ಫರ್ಮ್ ಮಾಡಿದ್ದೀವಿ, ಬಟ್ ಅದು ಇನ್ನೂ ಕನ್ಫರ್ಮ್ ಅಂತ ಇಲ್ಲ. ಆ್ಯಂಡ್ ಆ ಏರಿಯಾದಲ್ಲಿ ಮನೆಗಳೆಲ್ಲ ತುಂಬ ಕಮ್ಮಿ, ಆ ಕಡೆ ಸ್ವಲ್ಪ ಏರಿಯಾಸ್ ಎಲ್ಲ ಚೆನ್ನಾಗೂ ಇಲ್ಲ. MG road main road ಕಡೆ ಆದರೆ ಸಿಗುತ್ತೆ. ಆ್ಯಂಡ್ ರೆಂಟ್ ಎಲ್ಲ ಸಿಕ್ಕಾಪಟ್ಟೆ ಜಾಸ್ತಿ ಇದೆ. ಸೊ ನಾವಿವಾಗ ಸದ್ಯಕ್ಕೆ ರೆಂಟಿಗೆ ಹೋಗೋಣ, ಆಮೇಲೆ ಚೆನ್ನಾಗಿರೋ ಮನೆ ನೋಡಿಕೊಂಡು ಲೀಸ್ಗೆ ಹೋಗ್ಬಿಡೋಣ ಅಂತ ನೋಡ್ತಿರೋದು. ಯಾಕಂದರೆ ಲೀಸಿಗೆ ಸಿಗ್ತಿಲ್ಲ. ಸೊ ಅಟ್ಲೀಸ್ಟ್ ಇವಾಗ ರೆಂಟಿಗೆ ಹೋಗ್ಬಿಟ್ಟು ಆಮೇಲೆ ಲೀಸ್ಗೆ ನೋಡಿಕೊಂಡು ಅಪಾರ್ಟ್ಮೆಂಟ್ ಎಲ್ಲಾದರೂ ಶಿಫ್ಟ್ ಆಗೋಣ ಅಂದ್ಬಿಟ್ಟು ಸದ್ಯಕ್ಕೆ ಮನೆ ನೋಡ್ತಿದ್ವಿ. ಸೊ ಅದರ ಬ್ಯುಸಿಲಿ ನಾನು ವೀಡಿಯೋಸ್ ಮಾಡೋಕ್ಕಾಗ್ತಿರಲಿಲ್ಲ, ಎಡಿಟಿಂಗ್ ಕೂಡ ಟೈಮ್ ಇರಲಿಲ್ಲ. ಆ್ಯಂಡ್ ವ್ಲಾಗ್ ಅಪ್ಲೋಡ್ ಮಾಡೋದಕ್ಕೆ ಆಲ್ಮೋಸ್ಟ್ ಈ ವ್ಲಾಗ್ ನಾನು 1 ಮಂತ್ ಬ್ಯಾಕ್ ಶೂಟ್ ಮಾಡಿದ್ದಿದ್ದು. ಇವಾಗ ಎವ್ರಿ ಡೇ ಪೋಸ್ಟ್ ಮಾಡಬೇಕು ಅಂತ ಎಡಿಟ್ ಮಾಡ್ತಿದ್ದೀನಿ. ಅಟ್ಲೀಸ್ಟ್ 2 ಡೇಸ್ 3 ಡೇಸ್ ಒನ್ಸ್ ಆದರೂ ಪೋಸ್ಟ್ ಮಾಡಬೇಕು ಅಂತ. ಆ್ಯಂಡ್ ಯಾರ್ಯಾರೆಲ್ಲ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ನಾನು ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಿದ್ದೆ. ನಾವು ಇಸ್ಕಾನ್ಗೆ ಹೋಗಬೇಕು ಆ್ಯನಿವರ್ಸರಿಗೆ ಅಂದ್ಬಿಟ್ಟು ರೆಡಿ ಆಗ್ತಿದ್ದಿದ್ದು. ಆ್ಯಕ್ಚುಲಿ ನಾನು ಈಶಾಗೆ ಹೋಗ್ಬೇಕು ಈಶಾಗೆ ಹೋಗ್ಬೇಕು ಅಂತ ಹೋಗೋಕ್ಕೆ ಆಗ್ತಿಲ್ಲ. ಸೊ ಅದಕ್ಕೆ ಅಟ್ಲೀಸ್ಟ್ ಇಸ್ಕಾನ್ಗಾದರೂ ಹೋಗೋಣ ಅಂದ್ಕೊಂಡು ರೆಡಿ ಆಗಿದ್ದು. ಬಟ್ ನಾನು ಇಸ್ಕಾನ್ಗೆ ಹೋದ್ನಾ ಇಲ್ಲ ಅಂತ ವಿಡಿಯೋ ಎಂಡ್ವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ. ಆ್ಯಂಡ್ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಆ್ಯಂಡ್ ಯಾರ್ಯಾರು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Hey guys, welcome back to my YouTube channel. ಇವಾಗ ನಾವು ಇಸ್ಕಾನ್ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಇವತ್ತು ನಮ್ಮ ವೆಡ್ಡಿಂಗ್ anniversary.
ಅದಕ್ಕೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಚುಬಿ ಬಂತು. ಓ ಚೊಚ್ಚಿ ಎತ್ಕೊಂಡು ಹೋಯ್ತಾ? ನಂಗೆ ಗೊತ್ತು, ನೀನ್ ಕೂತ್ಕೊ. ಜೋಗಿ ಎತ್ಕೊಂಡು ಹೋಯ್ತಾ? ನೀನೇನ್ ಮಾಡ್ತಿದ್ದೆ? ಅಲ್ಲಿತ್ತಾ ಗೊತ್ತು. ಅಜ್ಜೋ, ಹೋಯ್ತಾ? ಅಯ್ಯೋ, ನೀನೇ ಬಾಯಲ್ಲೇ ನಾನು ನುಂಗ್ಬಿಟ್ಟ. ಆ ಮಾಡು, ತೋರ್ಸು, ಆ ಮಾಡು. ಇಲ್ಲ, ಗುಡ್ ಗರ್ಲ್, ಗುಡ್ ಗರ್ಲ ನೀನು. ಎಷ್ಟು? ಯಾರು? ಅಮ್ಮ ಹೋಯ್ತು ಚಿನ್ನಿ, ಹೋಯ್ತು ಹೋಯ್ತು ಹೋಯ್ತು, ಆಯ್ತು ಆಯ್ತು.
ನಾವು ಇಸ್ಕಾನ್ ಹತ್ರ ಬರೋಷ್ಟರಲ್ಲಿ ತುಂಬ ಲೇಟ್ ಆಗಿತ್ತು, ಸೊ ಕ್ಲೋಸ್ ಮಾಡಿಬಿಟ್ಟಿತ್ತು. ಅದಕ್ಕೆ ಓಕೆ, ಲಂಚ್ ಮಾಡಿಕೊಂಡು ನಾವು ಹೆಸರುಘಟ್ಟ ಹತ್ರ ಇರೋ ಇಸ್ಕಾನಿಗೆ ಹೋಗೋಣ ಅಂದ್ಬಿಟ್ಟು ಲಂಚ್ ಮುಗಿಸ್ಕೊಳ್ಳೋಣ ಅಂತ ಮಾಡ್ಕೋತಿದ್ವಿ. ಸೊ ನಾವಿಲ್ಲಿ ವೆಜ್ ತೊಗೊಂಡಿದ್ವಿ, because ಟೆಂಪಲ್ಗೆ ಹೋಗಬೇಕು ಅಂತ ವೆಜ್ ಪ್ರಿಫರ್ ಮಾಡಿದ್ವಿ. ನಾವು ಲಂಚ್ ಮುಗಿಸ್ಕೊಂಡು ಇಲ್ಲಿಂದ ಹೊರಟ್ವಿ. ನಾನು ಇಸ್ಕಾನ್ಗೆ ಮತ್ತು ಈಶಾ ಫೌಂಡೇಶನ್ಗೆ ಹೋಗೋಕ್ಕೆ ಆಗ್ತಿಲ್ಲ. ತುಂಬ ದಿವಸದಿಂದ ಅನ್ಕೋತಾ ಇದ್ದೀನಿ, ಎಷ್ಟು ಹತ್ರ ಇದೆ ಇಸ್ಕಾನು, ಬಟ್ ಆದರೂ ಬರೋಕ್ಕಾಗ್ತಿಲ್ಲ, ಹೋಗೋಕ್ಕಾಗ್ತಿಲ್ಲ. ಆ್ಯಂಡ್ ಈಶಾ ಫೌಂಡೇಶನ್ಗಂತೂ ಎಷ್ಟು ಸಲ ನಾನು ಆ ವೇಲಿ ಟ್ರಾವೆಲ್ ಮಾಡಿದ್ದೀನಿ, ಬಟ್ ಹೋಗೋಕ್ಕೆ.
ಹಾಂ, 90150 160. Okay, okay. ಹಾಂ, ಓಕೆ ಓಕೆ ಓಕೆ. ಇಲ್ಲೇ ಇದ್ದು ನಾವು ಇಸ್ಕಾನ್ ಹತ್ರ, ಅದಕ್ಕೆ ಅಂದೇನೋ ಬಂದೆ ಹಿಂಗೆ ಕರ್ಕೊಂಡು. ಇಲ್ಲೇ ತಾನೇ ಕಾಲೇಜಿಗೆ ಬಿಡೋದು ಇಸ್ಕಾನ್, ಇಸ್ಕಾನ್. ಸರಿ ಸರಿ ಸರಿ, ಓಕೆ ಓಕೆ.
ಲಿಪ್ಸ್ಟಿಕ್ ಇಲ್ಲ, ಲಿಪ್ಸ್ಟಿಕ್ ಇಲ್ಲ. ಏನ್ ಬೇಕಮ್ಮ? ಏನ್ ಬೇಕು? ಎಲ್ಲ ಹೋಗ್ತೀರ ಚಿನ್ನಿ? ಎಲ್ಲ ಹೋಗ್ತಿರೋದು? ಹೂವ ತಿನ್ನಕ್ಕ? ಏ ಚಾಮಿಗೆ, ಚಾಮಿ, ಚಾಮಿಗೆ ಹೂವ ತಿನ್ನಕ್ ಹೋಗ್ತಿರೋದಾ? ಸ್ಕೂಲ್ ಬಸ್ ಅದು. School bus.
ಮಣ್ಣ.
ವಾವ್, ಏನು?
Banana.
Oh, banana green.
Yes. See here. Lodo. See here.
ಇದು ಹತ್ತಿನ ಪೈಪು.
Wow.
ತಿಂತೀಯಾ?
ಬಾ, ಇದು ನೋಡ್ತೀನಿ.
ಸ್ವಾಮಿ, violet.
Wait.
Very nice.
ಇದು ಬಂದು ಹೆಸರುಘಟ್ಟ ಹತ್ರ ಇರೋ ಇಸ್ಕಾನ್ ಟೆಂಪಲ್. ಆ್ಯಕ್ಚುಲಿ ಬ್ಯಾಂಗ್ಳೂರಲ್ಲಿ ಇಸ್ಕಾನ್ ಟೆಂಪಲ್ಗೆ ನಾವು ಹೋಗೋ ಅಷ್ಟರಲ್ಲಿ ಕ್ಲೋಸ್ ಆಗಿಬಿಟ್ಟಿತ್ತು. ಸೊ ಹೇಗಿದ್ರು ನಾವು ಹೆಸರುಘಟ್ಟ ಟೆಂಪಲ್ ಹೋಗಬೇಕು ಅಂತ ಪ್ಲ್ಯಾನ್ ಇದ್ವಿ. ಅಲ್ಲಿ ಮುಗಿಸ್ಕೊಂಡು ಇಲ್ಲಿ ಒಂದು ದೇವಸ್ಥಾನಕ್ಕೆ ಹೋಗಬೇಕು ಅಂತ. ಅಲ್ಲಿ ಹೋಗೋಕ್ಕೆ ಆಗಲಿಲ್ವಲ್ಲ, ಸೊ ಇಲ್ಲೇ ಇಸ್ಕಾನ್ಗೆ ಹೋಗೋಣ ಅಂತ ನನ್ನ ಹಸ್ಬೆಂಡ್ ಕರ್ಕೊಂಬಂದರು. ನಾನು ಯಾವತ್ತೂ ಬಂದಿರಲಿಲ್ಲ. ಸೊ ಇಲ್ಲಿ ಬುಲ್ಸ್ ಎಲ್ಲ ಇದೆ. ಈ ಕಡೆ ಯೂಶಲಿ ಹೆಸರುಘಟ್ಟ ಕಡೆ ನಾವು ಬಂದರೆ ಇಲ್ಲಿ ಆ್ಯನಿಮಲ್ಸ್ ಎಲ್ಲ ಜಾಸ್ತಿ ಇರುತ್ತೆ. ನನ್ನ ಮಕ್ಕಳಿಗಂತೂ ಇಬ್ಬರಿಗೂ ತುಂಬ ಖುಷಿ ಆಗುತ್ತೆ. ಅವರಿಬ್ಬರಿಗೂ ಪ್ರಾಣಿಗಳಂದರೆ ತುಂಬ ಇಷ್ಟ. ಸೊ ಈ ಕಡೆ ಎಲ್ಲ ಗ್ರೀನರಿ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಇಲ್ಲೇ ಹೋಗೋಣ ಅಂದ್ಕೊಂಡು ಬಂದ್ವಿ. ಆ್ಯಂಡ್ ನನ್ನ ಮಗಾಗೆ ನನ್ನ ಮಗಳಿಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ಆ್ಯಕ್ಚುಲಿ ನಾನು ಈ ಥರ ಬುಲ್ಸ್ ನೋಡೇ ಇರಲಿಲ್ಲ. ನಾವು ಕಾಶ್ಮೀರ ಕಡೆ ಹೋಗಿದ್ದಾಗ ನಾನು ಯಾಕೆ ನೋಡಿದ್ದಿದ್ದು ಅಷ್ಟೇ, ಇಷ್ಟು ದೊಡ್ಡ ದೊಡ್ಡ ಬುಲ್ಸ್ ನಾನು ನೋಡಿರಲಿಲ್ಲ. ಸೊ ಸ್ಟಾರ್ಟಿಂಗಲ್ಲಿ ನಾವು ಆ ಕಡೆ ಹೋಗ್ತಿದ್ರೆ ತುಂಬ ಇತ್ತು. ಲೈಕ್ ಇಲ್ಲೊಂದು 500 to 1000 bulls ಇದೆ ಅನಿಸುತ್ತೆ. ಎಷ್ಟೊಂದು ಜನ ಇಲ್ಲಿ ದಾನ ಕೊಡ್ತಾರೆ ಅಂತೆ ಬೇಡ್ಕೊಂಡು, ನನಗೂ ಸರಿಯಾಗಿ ಗೊತ್ತಿಲ್ಲ. ಬಟ್ ಇದು ಟೆಂಪಲ್ ಎಲ್ಲ ತುಂಬ ಸಿಂಪಲ್ ಆಗಿದೆ, ತುಂಬ ಹಳೆ ಕಾಲದ್ದು, ಯಾರಿಗೂ ಅಷ್ಟು ಅವೇರ್ನೆಸ್ ಇಲ್ಲ. ನಾನು ಇದೇ ಫಸ್ಟ್ ಟೈಮ್, ನಾನು ಮದುವೆ ಆಗಿ 7 ಇಯರ್ಸ್ ಆಗಿದೆ ಆ್ಯಂಡ್ ಇದೇ ಫಸ್ಟ್ ಟೈಮ್ ನಾನು ಇಲ್ಲಿಗೆ ಬರ್ತಾ ಇರೋದು. ಈ ಕಡೆ ಎಲ್ಲ ಇನ್ನೊಂದು 2-3 ರೋಡ್ಸ್ ಎಲ್ಲ ಸ್ವಲ್ಪ ದೂರ ಹೋದರೆ ನಮ್ಮ ಫಾರ್ಮ್ ಎಲ್ಲ ಇದೆ, ಆ ಕಡೆ ಎಲ್ಲ ಬಂದಿದ್ದೀನಿ. ಬಟ್ ಟೆಂಪಲ್ಗೆಲ್ಲ ಯಾವತ್ತೂ ಬಂದಿಲ್ಲ. ಈ ಕಡೆ ಇಲ್ಲಿದೆ ಅಂತ ತೋರಿಸ್ತಿದ್ರು ಅಷ್ಟೇ ನನ್ನ ಹಸ್ಬೆಂಡ್ ಆನ್ the way ಹೋಗ್ತಾ, ಇಲ್ಲೇ ಇಸ್ಕಾನ್ ಇರೋದು ನೋಡಿ, ಎಲ್ಲ ಬುಲ್ಸ್ ಎಲ್ಲ ಇದೆ. ಮೇನ್ ರೋಡ್ಗೆ ಕರ್ಕೊ ಬರ್ತಾ ಇದ್ರು ಬುಲ್ಸ್ನೆಲ್ಲ.
ಆ ಕಡೆ ಎಲ್ಲ ಕರ್ಕೊಬರ್ತಿದ್ರು ಎಷ್ಟೊಂದು. ಸೊ ತೋರಿಸ್ದಾಗ ಹೇಳ್ತಿದ್ರು ಅಷ್ಟೇ, ಬಟ್ ನನಗೆ ಇಷ್ಟೊಂದಿರುತ್ತೆ ಅಂತ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ.
ಸ್ವದೇಶಿ ಮುಸ್ಲಿಂ.
ಆ್ಯಂಡ್ ನನ್ನ ಮಕ್ಕಳಂತೂ ತುಂಬ ಖುಷಿ ಆದರು, ನನಗೂ ಅಷ್ಟೇ ಖುಷಿ ಅನಿಸ್ತು. ಅಟ್ಲೀಸ್ಟ್ ಅಲ್ಲಿ ಆದರೂ ಹೋಗೋಕ್ಕಾಗಿಲ್ವಲ್ಲ, ಇಸ್ಕಾನ್ಗೆ ಹೋಗಬೇಕು ಅಂದ್ಕೊಂಡೆ, ಹೋಗೋಕ್ಕಾಗಿಲ್ಲ. ಸೊ ಇಲ್ಲಿಗೆ ಬಂದಿದ್ದು ಒಂಥರ ಸಮಾಧಾನ ಅನಿಸ್ತು. ಅಟ್ಲೀಸ್ಟ್ ಇಲ್ಲಾದರೂ ಹೋಗಿ ಇಸ್ಕಾನ್ ಹೋದಂಗೆ ಅನಿಸ್ತು, ಸೇಮ್ ಫೀಲ್ ಅನಿಸ್ತು.
ನಿನ್ ಫೋನ್ ಬಿಟ್ಟು ಹೋಗ್ತಿದ್ಯಾ? ನಿನ್ ಫೋನ್
ನಮ್ಮ ನೋಡು.
ಇಲ್ಲ ನಾನು
ಗೊತ್ತಾತವ್ರೇನೆ
ಬೇಕಾ?
ನಮ್ದೆಲ್ಲ ಅಟ್ಯಾಕ್ ಮಾಡ್ಬಿಟ್ಟವು. ಸ್ವಾಮಿ ಓಡೆ ಓಡೆ.
ಕಲರ್ ಇದೆ, ಅದು ವೈಟ್.
ಅಲ್ಲೋಡ ಅಲ್ಲೋಡ, ಅದು ಕೊಂಬ ಹೆಂಗಿದೆ ಅತ್ತಗಿ ಹೋಗಿ.
ಎಲ್ಲಿ?
ಅಲ್ಲಿ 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 ಅಲ್ಲಿ.
ಮರ ಪಕ್ಕ
ಮರ ಇದೆ. ಅದು ಸೂಡಾನ್ ದೇಶದ್ದು ತಳಿ.
ಪಕ್ಕನೆ.
ನನ್ಗೆ ಜಲ್ಲಂದೈತೆ ಇದೆ. ಸೂಡಾನ್ ದೇಶದ ತಳಿ ಅದು.
ನೀವು ನನ್ನ ವ್ಲಾಗ್ಸಲ್ಲೆಲ್ಲ ನೋಡಿದ್ರೆ ತುಂಬ ಗ್ರೀನರಿ, ಆ್ಯನಿಮಲ್ಸೇ ಜಾಸ್ತಿ ಇರುತ್ತೆ.
ತಿರುಪತಿ ಎಲ್ಲಿದೆ?
ಯಾಕಂದರೆ ನಾನು ಈ ಕಡೆ ಹೆಸರುಘಟ್ಟ ಕಡೆ ಬಂದರೆ ನಾನು ಈ ಕಡೆ ಎಲ್ಲ ಅದನ್ನೇ ಶೂಟ್ ಮಾಡ್ಕೋತೀನಿ.
ಇಲ್ಲಿ ಮುಟ್ಬಾರು, ಅಲ್ಲಿ ಅಟ್ಯಾಕ್ ಮಾಡ್ತಾರೆ.
because ನಮಗೆ ಬ್ಯಾಂಗ್ಳೂರಲ್ಲಿ ಇದನ್ನೆಲ್ಲ ನೋಡೋದಕ್ಕೆ ಎಲ್ಲಿ ಸಿಗುತ್ತೆ?
ಇಲ್ಲಿ ಮುಟ್ಬಾ,
ಎಲ್ಲಿ ನೋಡಿದ್ರು ಬರೀ ಮಾಲು, ಪೊಲ್ಯೂಷನ್ ಅದೇ ಇರುತ್ತೆ.
ಇಲ್ಲಿ ಮುಟ್ಟು, ಅಲ್ಲಿ ಮುಟ್ಟು.
ಇಲ್ಲಿನಷ್ಟು greenery and pollution free, like ಅಲ್ಲೆಲ್ಲ ತುಂಬ ಪೊಲ್ಯೂಷನ್ಸು, ವೆಹಿಕಲ್ಸು. ಈ ಕಡೆ ಎಲ್ಲ ಎಷ್ಟು ಖುಷಿ ಅನಿಸುತ್ತೆ. ಲೈಕ್ ವೆಹಿಕಲ್ಸ್ ಎಲ್ಲ ತುಂಬ ಓಡಾಡೋದಿಲ್ಲ, ಇಲ್ಲೆಲ್ಲ ಜಸ್ಟ್ ವಿಸಿಟ್ ಮಾಡೋದಕ್ಕೆ ಬರ್ತಾರೆ ಅಷ್ಟೇ. ಬಟ್ ಅಲ್ಲಿನಷ್ಟು ಪೊಲ್ಯೂಷನ್ಸ್ ಎಲ್ಲ ಏನೂ ಇರೋದಿಲ್ಲ. ಆ್ಯಂಡ್ ತುಂಬ ಖುಷಿ ಆಗುತ್ತೆ ಈ ಕಡೆ ಗ್ರೀನರಿ, ಆ್ಯನಿಮಲ್ಸ್ನೆಲ್ಲ ನೋಡಿ. ಯೂಶ್ವಲಿ ನಾನು ಈ ಕಡೆ ಬಂದಾಗೆಲ್ಲನೂ ನಮ್ಮ ಫಾರ್ಮ್ ಹತ್ರ ಬರ್ತೀನಿ. ಆನ್ the way ಆ ಕಡೆ ಎಲ್ಲ ನನ್ನ ಮಕ್ಕಳಿಗೆ ಇಷ್ಟ ಅಂತ ತೋರ್ಸೋದಕ್ಕಂತ ಬರ್ತೀವಿ. ಯಾಕಂದರೆ ಇನ್ನೂ ಏನೂ ಸ್ಟಾರ್ಟ್ ಮಾಡಿಲ್ಲ, ಖಾಲಿ ಜಾಗ ಇದೆ, ಇವಾಗ ಕ್ಲೀನ್ ಮಾಡಿಸ್ತಿದ್ದಾರೆ ಏನೋ ಹಾಕಬೇಕು ಅಂತ. ಸೊ ಕಮ್ಮಿಂಗ್ ವ್ಲಾಗ್ಸಲ್ಲಿ ನಿಮಗೆ ತೋರಿಸ್ತೀನಿ ಏನು ಹಾಕ್ತಿದ್ದೀವಿ ಅಂತ. ಬಟ್ ನಾನು ತುಂಬ ಕಮ್ಮಿ ಬರೋದು ಇಲ್ಲಿಗೆ, ಯಾಕಂದರೆ ನನ್ನ ಮಕ್ಕಳನ್ನ ಇಬ್ರಿಗೂ ನನ್ನ ಕೈಲಿ ಮೇಂಟೈನ್ ಮಾಡೋದಕ್ಕೆ ಆಗೋದಿಲ್ಲ, ತುಂಬ ಕಷ್ಟ ಆಗುತ್ತೆ. ಸೊ ನಾನು ಬಂದಿಲ್ಲೆಲ್ಲ ಸ್ಟೇ ಎಲ್ಲ ಮಾಡೋದಿಲ್ಲ ನನ್ನ ಹಸ್ಬೆಂಡ್ ಮನೆಯಲ್ಲಿ. ಅಲ್ಲಾದರೆ ಮಮ್ಮಿ ಇರ್ತಾರೆ, ಹೆಲ್ಪ್ ಮಾಡ್ತಾರೆ, ಹೆಲ್ಪ್ ಮೇಡೆಲ್ಲ ಬರ್ತಾರೆ. ಸೊ ನಂಗೆ ಅಲ್ಲಿ ತುಂಬ ಕಂಫರ್ಟೇಬಲ್ ಆಗಿಬಿಟ್ಟಿದೆ. ಸೊ ಇಲ್ಲಿ ಬಂದು ನನಗೆ ಸ್ವಲ್ಪ ಕಷ್ಟ ಆಗುತ್ತೆ. ನನ್ನ ಹಸ್ಬೆಂಡ್ ಕೂಡ ಇರೋದಿಲ್ಲ, ಕೆಲಸಕ್ಕೆ ಹೊರ್ಟೋಗ್ತಾರೆ. ಸೊ ಮ್ಯಾನೇಜ್ ಮಾಡೋದಕ್ಕೆ ಆಗೋದಿಲ್ಲ. ಆ್ಯಂಡ್ ಇವಾಗ ಸ್ಕೂಲೆಲ್ಲ ಸ್ಟಾರ್ಟ್ ಆಗೋಯ್ತು. ಓನ್ಲಿ ರಜಾ ಇರೋ ಟೈಮಲ್ಲಿ ಮಾತ್ರ ಬರ್ತೀವಿ ಆ್ಯಂಡ್ ಒನ್ ಡೇ ಸ್ಟೇ ಮಾಡ್ತೀವಿ, ವಾಪಸ್ ಬಂದುಬಿಡ್ತೀವಿ ಅಷ್ಟೇ.
ಹಾ, ಇವಾಗ ಓಕೆ, ನೀವೇ ಕಟ್ ಮಾಡಿ. ಕಟ್ ಮಾಡು. ತೆಗಿ. ಬಾರಿ ಬಾರಿ ಬಾರಿ. ಕೇಕ್ ಕಟ್ ಮಾಡು ಬಾ.
ಅಮ್ಮಣ್ಣ ಅಮ್ಮಣ್ಣ.
ಅವಳಿಗೆ ತಿನ್ಸು ಫಸ್ಟ್.
ಹ್ಯಾಪಿ ಬಾರ ಇಲ್ಲಿ.
ತಿನ್ನಪ್ಪ ವಿದ್ವತ್.
ಕೊಡಿಲಿಕ್ಕೆ ಕಡಿ ಕಡಿ
ಕೊಡು, ಚಾಕು ಕೊಡು, ನೈಫ್ ಕೊಡು.
ಕೊಡಿಲಿ ಬಾಯ್.
ಆ್ಯಂಡ್ ಇದಾಗಿತ್ತು ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿಯ ವ್ಲಾಗ್. ಆ್ಯಕ್ಚುಲಿ ನಮ್ಮದು ಬೇರೆಯೇ ಪ್ಲ್ಯಾನ್ ಇತ್ತು. ನನಗೆ ಸ್ವಲ್ಪ ಕಿವಿ ಪೇನ್ ಅವಾಗ ಲೈಕ್ 1 ಮಂತ್ ಬ್ಯಾಕ್ ತುಂಬ ಪೇನ್ ಇದ್ದಿದ್ದಕ್ಕೆ ಏನು ಪ್ಲ್ಯಾನ್ ಮಾಡಿ ಎಲ್ಲೂ ಹೋಗೋಕ್ಕೆ ಆಗಿರಲಿಲ್ಲ. ಆ್ಯಕ್ಚುಲಿ ಹೇಳಬೇಕಂದ್ರೆ ನಾನು 1 ಮಂತಿಂದ ತುಂಬ ಆಚೆ ಹೋಗ್ತಾನೇ ಇರಲಿಲ್ಲ. ಈಗ ಲೈಕ್ 2-3 ಡೇಸ್ 1 ವೀಕ್ ಇಂದ ಸ್ಟಾರ್ಟ್ ಮಾಡಿರೋದು ಆಚೆ ಹೋಗೋಕ್ಕೆಲ್ಲನೂ. ಸ್ವಲ್ಪ ಯಾಕೋ ತುಂಬ ಬಾಡಿ ಸಪೋರ್ಟ್ ಮಾಡ್ತಿರ್ಲಿಲ್ಲ ನನಗೆ. ಕಿವಿ ಪೇನಿಂದ ತುಂಬ ನಂಗೆ ಏನೋ ಆಗ್ಬಿಟ್ಟಿದೆ ಅಂತ ಫೀಲ್ ಆಗ್ತಿತ್ತು. ಡಾಕ್ಟರ್ ಸಜೆಸ್ಟ್ ಮಾಡಿದ್ದಕ್ಕೆ ಸರ್ಜರಿ ಅಂತ. ಬಟ್ ನಿಮಗೆ ಕಮ್ಮಿಂಗ್ ವ್ಲಾಗ್ಸಲ್ಲಿ ಹೇಳ್ತೀನಿ ಏನಾಯಿತು, ಸರ್ಜರಿ ಮಾಡಿಸ್ಕೋತಿದ್ದೀನಾ ಇಲ್ಲ ಅಂತ. ಬಟ್ ಇವಾಗ ನನಗೆ ಒಂಥರ ಸಮಾಧಾನ ಆಗಿದೆ. ಏನಕ್ಕೆ ಅಂತ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಕಮ್ಮಿಂಗ್ ವ್ಲಾಗ್ಸಲ್ಲಿ ಹೇಳ್ತೀನಿ. ಆ್ಯಂಡ್ ಹೋಪ್ಸು ನಿಮಗೆಲ್ಲ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇದು ನನ್ನ ಮದುವೆಯ ಆಲ್ಬಮ್. ಆ್ಯಕ್ಚುಲಿ ಇದು ನಾನು ಇದು ಆಲ್ಬಮ್ನ ನಾನು ಎತ್ತಿಟ್ಬಿಟ್ಟು 7 ಇಯರ್ಸ್ ಆಗೋಗಿದೆ. ನಾನು ತೆಗ್ದೇ ಇರಲಿಲ್ಲ. ಆ್ಯಂಡ್ ನನಗೆ ನನ್ನ ಮದುವೆ ಟೈಮಲ್ಲಿ ನನಗೆ ಕೆಲವೊಂದು ಇನ್ಸಿಡೆಂಟ್ಸ್ ಸ್ವಲ್ಪ ಪೇನ್ಫುಲ್ ಆಗಿತ್ತು. ಸೊ ಅದಕ್ಕೆ ನನಗೆ ಮದುವೆ ಆಲ್ಬಮ್ಸ್ ನೋಡೋದಕ್ಕೆ ಇಷ್ಟ ಆಗೋದಿಲ್ಲ. ಮುಹೂರ್ತ ಎಲ್ಲ ನಾನು ಅಂದ್ಕೊಂಡಂಗೆ ಆಗಿರಲಿಲ್ಲ ಅಂತ ನನಗೆ ಆಲ್ಬಮ್ ನೋಡೋದಕ್ಕೆ ಇಷ್ಟ ಆಗೋದಿಲ್ಲ. ಬಟ್ ಇವಾಗ ಓಪನ್ ಮಾಡಿ ನೋಡ್ತಾ ಇದ್ರೆ ಏನೋ ಒಂಥರ ಖುಷಿ ಅನಿಸ್ತಿತ್ತು, ಇಲ್ಲ ಚೆನ್ನಾಗಿತ್ತು, ನಾನೇ ಆ ಥರ ಅಂದ್ಕೊಂಡಿದ್ದಿದ್ದು ಅಷ್ಟೇ ಅಂತ. ಸೊ ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್.
ಕೈಯಲ್ಲಿ ಮುಟ್ಬೇಡ.
Take care, bye. See you all in the next vlog.